ನಿವೃತ್ತ ಡಿಜಿ ಓಂಪ್ರಕಾಶ್ ಪುತ್ರಿ ಕೃತಿಕಾಳಿಂದ ದಾಂಧಲೆ ನಡೆದಿರೋದು ಬೆಳಕಿಗೆ ಬರ್ತಾ ಇದೆ. ನಂದಿನಿ ಪಾರ್ಲರ್ಗೆ ನುಗ್ಗಿ ವಸ್ತುಗಳನ್ನ ಪೀಸ್ ಪೀಸ್ ಮಾಡಿದ್ದಾರೆ. ಓಂಪ್ರಕಾಶ್ ಪುತ್ರಿ ವರ್ತನೆಗೆ ಸ್ಥಳೀಯರೇ ಶಾಕ್ಗೊಳಗಾಗ್ಬಿಟ್ಟಿದ್ದಾರೆ. ಓಂಪ್ರಕಾಶ್ ಕೊಲೆ ಬಳಿಕ ಬೇರೆಡೆ ಶಿಫ್ಟ್ ಆಗಿರೋ ಕೃತಿಕಾ ಸಹೋದರ ಇಡೀ ಮನೆಯಲ್ಲಿ ಒಂಟಿಯಾಗಿ ವಾಸ ಇರುವಂತಹ ಮಗಳು ಕೃತಿಕಾ ಕಳೆದ ಸೋಮವಾರ ಮನೆ ಪಕ್ಕದ ನಂದಿನಿ ಶಾಪ್ಗೆ ಕೃತಿಕಾ ಹೋಗಿರ್ತಾರೆ. ಅಂಗಡಿ ಬಳಿ ಹಾಗೆ ನಿಂತು ಅಲ್ಲಿನ ಮಾಲೀಕನನ್ನ ದಿಟ್ಟಿಸಿ ನೋಡ್ತಾರೆ. ಇದನ್ನ ನೋಡಿ ಯಾಕೆ ಮೇಡಮ್ ಈ ರೀತಿಯಾಗಿ ನೋಡ್ತಾ ಇದ್ದೀರಾ ಅಂತ ಹೇಳಿ ಸಿಬ್ಬಂದಿ ಪ್ರಶ್ನೆ ಮಾಡ್ತಾರೆ. ಈ ವೇಳೆ ಕೋಪಗೊಂಡು ಅಂಗಡಿಯಲ್ಲಿ ಇದ್ದಂತಹ ವಸ್ತುಗಳನ್ನ ಹೊಡೆದಾಕಿದ್ದಾರೆ ಕೃತಿಕಾ. ತಡೆಯೋಕೆ ಬಂದಂತಹ ಮಾಲೀಕನ ಮೇಲೆಯೂ ಕೂಡ ಹಲ್ಲೆಯನ್ನ ಮಾಡಿದ್ದಾರೆ ಕೃತಿಕಾ ಅನ್ನೋದು ಗೊತ್ತಾಗ್ತಾ ಇದೆ. ಪೊಲೀಸರನ್ನ ನೋಡಿ ಏನೂ ಆಗೇ ಇಲ್ಲದಂತೆ ಮನೆಗೆ ಹೋಗಿದ್ದಾರೆ ಕೃತಿಕಾ ಅನ್ನೋದು ಗೊತ್ತಾಗ್ತಾ ಇದೆ. ಮಾನಸಿಕವಾಗಿ ತಮ್ಮ ಸ್ಥಿಮಿತವನ್ನ ಕಳ್ಕೊಂಡಂತೆ ಕಾಣಿಸ್ತಾ ಇದೆ. ಒಬ್ಬರೇ ಈಗ ಜೀವನವನ್ನ ಮಾಡಬೇಕು, ಕುಟುಂಬದಲ್ಲಿ ಯಾರೂ ಕೂಡ ಅವರ ಪರವಾಗಿ ಇಲ್ಲ. ತಾಯಿ ಒಂದ್ ಕಡೆ ಜೈಲು ವಾಸದಲ್ಲಿದ್ದಾರೆ, ಜೈಲಲ್ಲಿದ್ದಾರೆ, ಮತ್ತೊಂದು ಕಡೆ ಇದೀಗ ಒಂಟಿಯಾಗಿದ್ದಾರೆ ಕೃತಿಕಾ. ಅವರ ಸಹೋದರ ಕೂಡ ಅವರ ಜೊತೆ ಇಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಹಾಗಾಗಿ ಆ ಇಡೀ ದೊಡ್ಡ ಮನೆಯಲ್ಲಿ ಅವರೊಬ್ಬರೇ ವಾಸ ಮಾಡ್ಬೇಕಲ್ಲ, ಮತ್ತೆ ಅಪ್ಪನನ್ನ ಅಲ್ಲೇ ಕೊಲೆ ಮಾಡಿರೋದು ಆ ಎಲ್ಲವೂ ಕೂಡ ಆಕೆಗೆ ಸಾಕಷ್ಟು ನೋವನ್ನ ಉಂಟು ಮಾಡಿದಂತೆ ಕಾಣಿಸ್ತಾ ಇದೆ. ಒಂಟಿಯಾಗಿ ಇರಬೇಕು ಅಂತಂದ್ರೆ ಒಂದಿನ ಇರ್ಬೋದು, ಎರಡು ದಿನ ಇರ್ಬೋದು ಅಷ್ಟು ದೊಡ್ಡ ಮನೆಯಲ್ಲಿ. ಮತ್ತೆ ದಿನಂಪ್ರತಿ ದಿನ ಕಳೆಯೋದು ಕೂಡ ದೊಡ್ಡ ಟಾಸ್ಕ್ ಆಗಿರುತ್ತೆ. ಸೊ ಹಾಗಾಗಿ ನಂದಿನಿ ಪಾರ್ಲರ್ಗೆ ಹೋಗಿ ಅಲ್ಲಿ ನಿಂತ್ಕೊಂಡಿದ್ದಾರೆ. ನಿಂತ್ಕೊಂಡು ಸಿಬ್ಬಂದಿಯನ್ನ ಗುರಾಯಿಸ್ತಾ ಇದ್ರು ಅನ್ನೋದು ಗೊತ್ತಾಗ್ತಾ ಇದೆ. ಯಾಕೆ ಮೇಡಮ್ ಆಗ ನೋಡ್ತಾ ಇದ್ದೀರಾ, ಏನು ಬೇಕು, ಏನು ಹಾಲು ಕೊಡ್ಲಾ ಮೊಸರು ಕೊಡ್ಲಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಅವರು ತಮ್ಮ ಮಾನಸಿಕ ಸ್ಥಿಮಿತವನ್ನ ಕಳ್ಕೊಂಡಂತೆ ವರ್ತನೆಯನ್ನ ಮಾಡ್ತಾರೆ. ಮತ್ತೆ ಮಾಲೀಕರು ಕೂಡ ಪ್ರಶ್ನೆ ಮಾಡ್ತಾರೆ, ಯಾಕೆ ಈ ರೀತಿಯಾಗಿ ನೀವು ವರ್ತಿಸ್ತಾ ಇದ್ದೀರಾ ಅಂತ ಹೇಳಿ. ಆ ಕ್ಷಣ ಮಾತ್ರದಲ್ಲಿ ಆತನ ಮೇಲೂ ಕೂಡ ಹಲ್ಲೆ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಮತ್ತೆ ಅವರು ಕೂಡ ಪೊಲೀಸರಿಗೆ ಮಾಹಿತಿಯನ್ನ ಮುಟ್ಟಿಸಿದ್ದಾರೆ. ಸೊ ತಕ್ಷಣ ಪೊಲೀಸರು ಸ್ಥಳಕ್ಕೆ ಬಂದಂತಹ ಸಂದರ್ಭದಲ್ಲಿ ಏನೂ ಆಗೇ ಇಲ್ಲ, ಏನೂ ಗೊತ್ತೇ ಇಲ್ಲ ಅನ್ನೋ ರೀತಿಯಾಗಿ ನಡೆದುಕೊಂಡು ಹೋಗ್ತಾ ಇರುವಂತಹ ದೃಶ್ಯವನ್ನ ಕೂಡ ಗಮನಿಸ್ತಾ ಇದ್ದೀರಿ. ನಿಜಕ್ಕೂ ಚಿಕಿತ್ಸೆ ಚಿಕಿತ್ಸೆಯ ಅವಶ್ಯಕತೆ ಬಹಳಷ್ಟಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಮತ್ತೆ ಯಾರು ಕುಟುಂಬಸ್ಥರು ಕೂಡ ಹತ್ರ ಸೇರಿಸದೇ ಇದ್ದಂತಹ ಸಂದರ್ಭದಲ್ಲಿ ಏನ್ ಮಾಡ್ಬೇಕು, ಹೇಗ್ ಬದುಕಬೇಕು, ಎಲ್ಲಿ ಹೋಗಬೇಕು, ಯಾರ ಜೊತೆ ಸ್ನೇಹ ಮಾಡಬೇಕು, ಯಾರು ನಮ್ ಜೊತೆ ಇದ್ದಾರೆ, ಯಾರು ನಮ್ ಜೊತೆ ಇಲ್ಲ ಅನ್ನೋದು ಇಂಥ ಸಂದರ್ಭದಲ್ಲೇ ಗೊತ್ತಾಗತ್ತೆ. ಯಾವ ಸ್ನೇಹಿತರೂ ಬರುವುದಿಲ್ಲ, ಯಾರ ಫ್ಯಾಮಿಲಿ ಮೆಂಬರ್ಸು ಕೂಡ ಬರುವುದಿಲ್ಲ. ಅಪ್ಪ ಅಮ್ಮ ಜೊತೆಗಿದ್ದಂತಹ ಸಂದರ್ಭದಲ್ಲೇ ಜೀವನ ಅನ್ನೋದು ಅರಿತಂತೆ ಕಾಣಿಸ್ತಾ ಇದೆ.
ಈಗ ತಂದೆ ಇಲ್ಲ, ತಾಯಿ ಒಂದ್ ಕಡೆ ಜೈಲಲ್ಲಿದ್ದಾರೆ, ಅವರನ್ನ ಭೇಟಿ ಆಗೋದಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಒಂದ್ ಕಡೆ ಸಹೋದರ ಕೂಡ ಕೈ ಚೆಲ್ಲಿದ್ದಾರೆ. ಸೊ ಹಾಗಾಗಿ ಮದುವೆ ಇಲ್ಲ, ಮುಂಜಿ ಇಲ್ಲ, ಒಂದ್ ಕಡೆ ಮಾನಸಿಕ ಸ್ಥಿಮಿ ಸ್ಥಿಮಿತವನ್ನ ಕಳ್ಕೊಂಡಂತೆ ಕಾಣಿಸ್ತಾ ಇದೆ ಕೃತಿಕಾ ಅವರು.
ಸರ್, ಕಸ್ಟಮರ್ ಇದ್ರು, ಸೈಡ್ಗೆ ಹೋಗಿ ಅಂದೆ, ಮೇಡಮ್ನ ಸೈಡ್ಗೆ ಹೋಗಿ ಅಂದೆ, ಅಷ್ಟೇ ಅಂದಿದ್ದು, ಇನ್ನೇನು ಮಾತಾಡಲಿಲ್ಲ. ಎಲ್ಲ ಫುಲ್ ಬಂದು ಬಂದು ಎಲ್ಲ ಹೊಡೆದಾಕ್ಬಿಟ್ರು, ಕೈಗೆ ಹೊಡೆದ್ಬಿಟ್ಟು ಕಾಲು ಇದೆಲ್ಲ ಕಾಲೆಲ್ಲ. ಹ್ಞೂ ಏನು ಹೇಳಲೇ ಇಲ್ಲ ಅವ್ರಿಗೆ. ಸೈಡ್ಗೆ ಹೋಗಿ ಅಂತ ಹೇಳಿದ್ದು ಅಷ್ಟೇ ಹೇಳಿದ್ದು ಅವ್ರಿಗೆ. ಮತ್ತು ಎಲ್ಲ ಕೈಲೆಲ್ಲ ಗಿರ್ಚಿ ಎಲ್ಲ. ಸರ್, ಕಸ್ಟಮರ್ ಇದ್ರು, ಸೈಡ್ಗೆ ಹೋಗಿ ಅಂದೆ, ಮೇಡಮ್ನ ಸೈಡ್ಗೆ ಹೋಗಿ ಅಂದೆ, ಅಷ್ಟೇ ಅಂದಿದ್ದು, ಇನ್ನೇನು ಮಾತಾಡಲಿಲ್ಲ. ಎಲ್ಲ ಫುಲ್ ಬಂದು ಬಂದು ಎಲ್ಲ ಹೊಡೆದಾಕ್ಬಿಟ್ರು, ಕೈಗೆ ಹೊಡೆದ್ಬಿಟ್ಟು ಕಾಲು ಇದೆಲ್ಲ ಕಾಲೆಲ್ಲ. ಹ್ಞೂ ಏನು ಹೇಳಲೇ.